ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ ಅವರು 25 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶನಿವಾರ ಭೂಮಿ ಪೂಜೆ ನೆರವೇರಿಸಿದರು. ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಜಿಲ್ಲಾ ಪಂಚಾಯಿತಿನಿಂದ 4 ಕೋಟಿ ರೂಪಾಯಿ, ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ತಾಲೂಕಿನ ಬಗ್ಗೇನಹಳ್ಳಿ ಗ್ರಾಮದ ಸಮೀಪ 16 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮತ್ತು ಲೋಕೋಪಯೋಗಿ ಇಲಾಖೆ ವತಿಯಿಂದ ಹಿರೇಮ್ಯಾಗಳಕೆರೆಯಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣ ಹಾಗೂ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಪಟ್ಟಣದ ಭುವನೇಶ್ವರಿ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಮಾಜಿ ಶಾಸಕರು ರಸ್ತೆ ಅಗಲೀಕರಣ ವಿಷಯದ ಬಗ್ಗೆ ಎಲ್ಲೋ ಕುಳಿತುಕೊಂಡು ಮಾತನಾಡುವುದಲ್ಲ, ಏನು ನಡೆಯುತ್ತಿದೆ ಎಂದು ಅರಿತು ಮಾತನಾಡಬೇಕು. ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ. ತಾಲೂಕಿನ ಮೂಡಲಮಾಚಿಕೆರೆ ಸಮೀಪ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಲಾಗಿದ್ದು, ನೀರು ಸರಾಗವಾಗಿ ಹರಿಯುತ್ತಿವೆ. ಉದ್ಘಟ್ಟ ಸಮೀಪ ಸೇತುವೆ ಕಾಮಗಾರಿ ಪೂರ್ಣಗೊಳಿಸುವ ಹಂತದಲ್ಲಿದೆ. ಜೊತೆಗೆ ಬಿಲ್ಚೋಡು ಗ್ರಾಮದಲ್ಲಿ ಸೇತುವೆ ನಿರ್ಮಾಣ ಮಾಡಲಾಗುವುದು ಎಂದರು.
ಭೂಮಿ ಪೂಜೆ ಮಾಡಿರೋದು ಸೇರ್ಕೊಂಡು, ಅದೇ ರೀತಿ ಬಗ್ಗೇನಹಳ್ಳಿ ಹತ್ರ ಮೊರಾರ್ಜಿ ವಸತಿ ಶಾಲೆ ವಿಚಾರವಾಗಿ 16 ಕೋಟಿ ವಿತ್ GST. ಅದೇ ರೀತಿ ಏನು ನಮ್ಮ ಕ್ಷೇತ್ರದ ವಿವಿಧ ಭಾಗದಲ್ಲಿ ಡಾಂಬಾರಿ ರಸ್ತೆಯ ಕಾಮಗಾರಿ ಭೂಮಿ ಪೂಜೆ, ಇವೆಲ್ಲ ಕಾರ್ಯಕ್ರಮಗಳು ಇವತ್ತು ನೆರವೇರಿದೆ. ಪ್ರಜೆ ಆಗಿರ್ತಕ್ಕಂಥವರು ಇವತ್ತು ಇಂಥ ಕಾರ್ಯಕ್ರಮಕ್ಕೆ ಗೈರು ಆಗಿರೋದು ನನಗೆ ಬಹಳ ನೋವಿನ ಸಂಗತಿ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡಬೇಕು, ಇವತ್ತು ಕಾಮಗಾರಿಯ ಒಂದು ಭೂಮಿ ಪೂಜೆಗೆ ಸಂಬಂಧಪಟ್ಟ ನಾಮಫಲಕಗಳನ್ನ ಇಲ್ಲಿ ಇತಿಹಾಸದಲ್ಲಿ ಕಂಡರಿದ ರೀತಿಯಲ್ಲಿ ಈ ಕಾಮಗಾರಿಗಳು ನಡೀತಾ ಇದ್ದಾವೆ. ನಮ್ಮ ಓಬಳೇಶ್ ಅವರು ಬಹಳ ಕಳಕಳಿಯಿಂದ ವಿನಮ್ರವಾಗಿ ಕೇಳ್ಕೊಂಡ್ರು, ಈ ಪಟ್ಟಣಕ್ಕೆ ತಾಯಿ ಮಾರಿಕಾಂಬ ಜೊತೆಗೆ ಅಲ್ಲಿ ಈಶ್ವರ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಕಲ್ಲೇಶ್ವರ ದೇವಸ್ಥಾನ, ಬಂದಮ್ಮ ಬನಶಂಕರಿ, ಹಿಂಗ 10 ಹಲವು ದೇವಸ್ಥಾನಗಳಿದಾವೆ. ಹಾಗಾಗಿ ನನ್ನ ಗಮನಕ್ಕೂ ತಂದಿದ್ರು. ಅವರು ಕೇವಲ 10 ಲಕ್ಷ ಮಾತ್ರ ಕೇಳ್ಕೊಂಡಿದ್ರು. ನಾನು 25 ಲಕ್ಷಕ್ಕಿಂತ ಹೆಚ್ಚಿನ ಅನುದಾನವನ್ನ ಕೊಟ್ಟು ಅಲ್ಲಿ ಏನು ಆಗ್ಬೇಕಾಗಿದೆಯೋ ಸಾಧ್ಯವಾದರೆ ಅಲ್ಲಿ ಒಂದು ಮಹದ್ವಾರದ ಒಂದು ಯೋಜನೆಯನ್ನು ಸಹ ಅಲ್ಲಿ ಹಾಕಂತ ಕೆಲಸ ಮಾಡಿ ಸಿಸಿ ರಸ್ತೆಯನ್ನ ಪೂರ್ಣ ಪ್ರಮಾಣದಲ್ಲಿ ನಾನು ಮಾಡಿಕೊಡ್ತೀನಿ. ಅದೇನೇ ಇರಲಿ, ಈಗಾಗಲೇ ನಾನು ಮೊನ್ನೆನೂ ಹೇಳಿದ್ದೆ, ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಹೆಚ್ಚೆಚ್ಚಿಗೆ ಮಾತನಾಡಕ್ ಹೋಗೋದಿಲ್ಲ. ಇವತ್ತು ಮಾತನಾಡಂತವ್ರು ಮೂಡಲ ಮಾಚಿಕೆರೆ ಮತ್ತು ಸಿದ್ದಿಹಳ್ಳಿ ಇರ್ತಕ್ಕಂಥ ಜನಿಗೆ ಹಳ್ಳದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅನ್ನು ನೋಡಬೇಕು. ಇವತ್ತು ನಾನು ಆ ಬ್ರಿಡ್ಜ್ ಮೇಲೆ ಹೋದೆ. ದಯಮಾಡಿ ಮಾತನಾಡೋರು ಅದನ್ನು ನೋಡಿ ಬಂದು ಮಾತಾಡಲಿ. ಎರಡನೇದು, ಇಲ್ಲಿ ಉದ್ಘಾಟದ ಹತ್ರ ಎಷ್ಟು ಕಿರಿದಾದ ಸೇತುವೆ ಇತ್ತು, ಅದು ಇಮಾಮ್ ಸಾಬ್ರ ಕಾಲದ್ದು. ಮಾತಾಡೋರು ಅದನ್ನು ನೋಡಿ ಬಂದು ನಮ್ಮ ಹತ್ರ ಮಾತಾಡಬೇಕು. ಈಗಾಗಲೇ ಭೀಮಪ್ಪ ನಾಯಕರ ಕಾಲದಿಂದ ಚೆನ್ನೇ ಒಡೆಯರ್ ಹೆಸರನ್ನು ಕೊಂಡೊಯ್ದಿದೆ. ಅಂತ ಬಿಳಿಚೋಡು ಬ್ರಿಡ್ಜ್ 12 ಕೋಟಿಗೆ ಈ ಸೆಷನ್ ಆಗೋದ್ರೊಳಗೆ ಮಂಜೂರಾಗಂತ ಹಂತಕ್ಕೆ ಬಂದು ನಿಂತಿದೆ. ಅದಕ್ಕೆ ನಾನು ಮಂಜೂರಾತಿ ಕಾಪಿಯನ್ನು ತಂದು ನಿಮ್ಮ ಮುಂದೆ ನಂತರ ಹೆಚ್ಚಿನ ವಿಷಯ ತಿಳಿಸ್ತೀನಿ. ಈಗ ರಸ್ತೆ ಅಗಲೀಕರಣ ವಿಚಾರ ಯಾಕೆ ವಿಳಂಬ ಆಗ್ತಾ ಇದೆ? ಎಲ್ಲೋ ಬಂದು ಬಾಯಿ ಚಪ್ಪಲಕ್ಕೆ ಮಾತಾಡೋದು ಕೇಳೋಣಲ್ಲ. ಯಾಕೆ ವಿಳಂಬ ಆಗ್ತಾ ಇದೆ, ಯಾವ ರೀತಿ ಕಾಮಗಾರಿ ಆಗ್ತಾ ಇದೆ, ಅದನ್ನ ದಯಮಾಡಿ ನೀವು ನೋಡಿ. ಹಿಂದೆ ನಾನು ಒಂದು ಮಾಜಿ ಶಾಸಕರೊಬ್ರು ಮಾತನಾಡ್ತಾರೆ. ಹಾಲಿ ಶಾಸಕರಾದಂಥ ದೇವೇಂದ್ರಪ್ಪನವರು ಒನ್ಸ್ ಇನ್ ಎ ಮಂತ್, ತಿಂಗಳಿಗೊಂದ್ಸಾರಿ ಪೌರ ಕಾರ್ಮಿಕರ ಜೊತೆಗೆ ಪಟ್ಟಣವನ್ನ ಮತ್ತು ಶೌಚಾಲಯಗಳನ್ನ ಸ್ವಚ್ಛ ಮಾಡಕ್ಕೆ ಹೋಗ್ತಿರಂತ ಹೇಳಿದ್ರು. ಅವರು ಆರಂಭ ಶೂರ ರೀತಿಯಲ್ಲಿ ಆರಂಭದಲ್ಲಿ ಮಾಡಿ ನಿಲ್ಲಿಸಿದರೆ, ಇವರು ಯಾವ ಪುರುಷಾರ್ಥಕ್ಕೆ ಮಾಡಿದ್ರು, ಪ್ರಚಾರಕ್ಕೋಸ್ಕರ ಮಾಡಿದ್ರೆ ಅನ್ನಂತ ಮಾತನ್ನ ಅವ್ರು ಆಡಿದ್ದಾರೆ. ಅದಕ್ಕೆ ದಾಖಲೆ ನನ್ನ ಹತ್ರ ಇದೆ. ಸನ್ಮಾನ್ಯ ಮಾಜಿ ಶಾಸಕರೇ, ನಿಮಗೆ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ನಿಮ್ಮ ನೆಚ್ಚಿನ ಪ್ರಧಾನಿಗಳಾದಂಥವರು ಸ್ವಚ್ಛ ಭಾರತ ಆಂದೋಲನ ಅಂತ ಒಂದು ಕಾರ್ಯಕ್ರಮದಲ್ಲಿ ಪರಿಕೆಯನ್ನು ಹಿಡಿದು ಸ್ವಚ್ಛತೆಯನ್ನು ಮಾಡ್ತಾರೆ ಸ್ವಾಮಿ.
ಹಾಗಾದ್ರೆ ಅವರು ಪ್ರಚಾರಕ್ಕೋಸ್ಕರ ಮಾಡ್ತಾರ? ಜಾಗತಿಕ ಯೋಗ ಡೇ ಅಂತ ಮಾಡ್ತಾರೆ, ಪ್ರಚಾರಕ್ಕೋಸ್ಕರ ಮಾಡ್ತಾರ? ಹಾಗಾದ್ರೆ ನೀವು ನನ್ನ ಪರೀಕ್ಷೆ ಮಾಡಬೇಕು ಅಂತ ನಿಮಗೆ ಆಸೆ ಇದ್ರೆ ನಾನು ಹೋಗಿ ಶೌಚಾಲಯದಲ್ಲಿ ಶೌಚಾಲಯವನ್ನು ಸ್ವಚ್ಛತೆಯನ್ನು ನಾನು ಮಾಡ್ತೀನಿ. ಅವರು ಇವರು ಮಾತು ಕೇಳಬೇಡಿ, ಅವರು ಇವರು ನೋಡಿದ್ದನ್ನು ನೀವು ಹೇಳಬೇಡಿ. ನಾನು ಮಾಡ್ತಾ ಇರೋದನ್ನ ನೀವು ಸ್ವತಃ ಬಂದು ನಿಮ್ಮ ಕಣ್ಣಿಂದಲೇ ನೋಡಿ ನಾನು ಮಾಡ್ತೀನೋ ಇಲ್ಲ ಅಂತ. ಇಲ್ಲ, ಅದಕ್ಕೂ ನಿಮ್ಗೆ ತೃಪ್ತಿ ಆಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ನಾನು ಒಂದು ತಿಂಗಳು ಸಂಬಳ ಇಟ್ಕೊಂಡ್ಬಿಡ್ರಿ, ಅಲ್ಲಿ ಹೆಂಗ್ ಕೆಲಸ ಮಾಡ್ತೀನಿ ಅಂತ. ಅವಾಗ್ಲಾದ್ರೂ ನಿಮ್ಮ ಮನಸ್ಸಿಗೆ ಶಾಂತಿ ಆಗ್ತದೇನೋ. ಹಾಗಾಗಿ ಸ್ವಾಮಿ, ನಿಮಗೆ ಕೈ ಮುಗಿದು ಕೇಳ್ತೀನಿ, ಇಂಥ ಕ್ಷುಲ್ಲಕವಾಗಿರ್ತಕ್ಕಂಥ ರಾಜಕಾರಣವನ್ನು ಮಾಡೋದು ಬಿಟ್ಟು ಇವತ್ತು ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ 8 ಕೋಟಿಯ ಕಾಮಗಾರಿಯನ್ನ ಪಟ್ಟಣದ ಮೂಲೆ ಮೂಲೆಯಲ್ಲಿ ಹಾಕಿದ್ರೆ ಪಟ್ಟಣದ ಪ್ರಥಮ ಪ್ರಜೆ ಎಲ್ಲಿಗೋಗಿದೆಯಪ್ಪ? ನಾಳೆ ನಿನಗೆ ಓಟ್ ಕೊಟ್ಟು ಜನ ಕೇಳಿದ್ರೆ ಏನು ಉತ್ತರ ಕೊಡ್ತೀಯ? ಅಭಿವೃದ್ಧಿ ಮಾಡಕ್ಕೆ ಅಧ್ಯಕ್ಷ ಆಗಿದ್ರು, ರಾಜಕೀಯ ಮಾಡಕ್ಕೆ ಅಧ್ಯಕ್ಷರಾಗಿದ್ರು? ಕೊಡಿ, ಶಿಕ್ಷಣ ಕೊಡಿ. ಮೊದಲನ್ನ ಆದ್ಯತೆ ಶಿಕ್ಷಣ, ಆರೋಗ್ಯ, ಅನ್ನ, ಮೂಲಭೂತ ಸೌಕರ್ಯ ಸ್ವಾಮಿ. ಹಾಗಾಗಿ ಇಂಥ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾತನಾಡೋದಿಲ್ಲ, ನಾನು ಮಾಡಿದ ಕೆಲಸ ಮಾತಾಡ್ತವೆ ಅನ್ನೋ ರೀತಿಯಲ್ಲಿ ಇವತ್ತು ಲೋಕಾರ್ಪಣೆ ಮಾಡಿರುವ ಕೆಲಸಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಗುತ್ತಿಗೆದಾರರಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳಕ್ ಬಯಸ್ತಾ ಇದೀನಿ. ನೀವೇನು ಇದುವರೆಗೆ ನಿಮ್ಮ ಒಂದು ಆಕ್ಷನ್ ಪ್ಲಾನ್ನಲ್ಲಿ, ಯೋಜನೆಯಲ್ಲಿ ಎಷ್ಟು ದಿನದೊಳಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು, ದಯಮಾಡಿ ಆ ಕೆಲಸಗಳನ್ನ ಅತಿ ಶೀಘ್ರದಲ್ಲಿ ಮಾಡಿ ಲೋಕಾರ್ಪಣೆ ಮಾಡ್ತೀರಿ ಅಂತ ಭರವಸೆ ಇದೆ. ಹಾಗಾಗಿ ನಾನು ಕಾಮಗಾರಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಪ್ರಮೈಸ್ ಮಾಡೋ ವ್ಯಕ್ತಿ ನಾನಲ್ಲ. ಹಾಗಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ನಿಮಗೆ ನಾನು ಸೂಚನೆ ಕೊಡ್ತೇನೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಮೇಶ್ ರೆಡ್ಡಿ, ಆದರ್ಶ್ ರೆಡ್ಡಿ, ಮೊಹಮ್ಮದ್ ಅಲಿ, ರಮೇಶ್, ಪಾಪಲಿಂಗಪ್ಪ, ಮಂಜುನಾಥ್, ನಾಮನಿರ್ದೇಶನ ಸದಸ್ಯರಾದ ಕುರಿಜಯಣ್ಣ, ಶಾಂತಕುಮಾರ್, ಸಣ್ಣ ತಾನಾಜಿ, ಗೃಹ ಮಂಡಳಿ ಅಭಿಯಂತರರಾದ ಪ್ರಿಯಾ, ಜಿಲ್ಲಾ ಪಂಚಾಯಿತಿ ಎಡಬ್ಲ್ಯೂ ಶಿವಮೂರ್ತಿ, ಲೋಕೋಪಯೋಗಿ ಇಲಾಖೆ ಎಡಬ್ಲ್ಯೂ ನಾಗರಾಜ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಅಭಿಯಂತರರಾದ ವಿಜಯ್ ನಾಯಕ್, ಓಬ್ಳೇಶ್, ಪಳ್ಳಗಟ್ಟೆ ಶೇಖರಪ್ಪ ಸೇರಿದಂತೆ ಮತ್ತಿತರರಿದ್ದರು.